ಸೇವೆಗಳ ಸಮಿತಿ ಮುಳಬಾಗಿಲು, ವಕೀಲರ ಸಂಘ ಮುಳಬಾಗಿಲು, ಶಿಕ್ಷಣ ಇಲಾಖೆ ಮುಳಬಾಗಿಲು ಇವರ ಸಂಯುಕ್ತಾಶ್ರಯದಲ್ಲಿ ನಾವು ಈ ದಿನ ವಿಶ್ವ ಜಲ ದಿನಾಚರಣೆಯನ್ನು ಆಚರಿಸಲು ಎಲ್ಲರೂ ಸೇರ್ಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಹಾಜರಿರುವಂತಹ ಈ ಶಾಲೆಯ ಮುಖ್ಯೋಪಾಧ್ಯಾಯರಾದಂತಹ ಪಿ ಸೊಣ್ಣಪ್ಪರವರೇ ಹಾಗೂ ನಮ್ಮ ವಕೀಲರ ಸಂಘದ ಅಧ್ಯಕ್ಷರಾದ ಸತೀಶ್ ಕುಮಾರ್ ಅವರೇ, ಉಪಾಧ್ಯಕ್ಷರಾದಂತಹ ಶ್ರೀ ಶ್ರೀನಿವಾಸ್ ಅವರೇ, ಪ್ಯಾನಲ್ ವಕೀಲರಾದಂತಹ ಚೌಡಮ್ಮರವರೇ ಹಾಗೂ ನಮ್ಮ ವಕೀಲ ಸಂಘದ ಹಿರಿಯ ವಕೀಲರಾದಂತಹ ಶ್ರೀನಿವಾಸ ರೆಡ್ಡಿ ಅವರೇ ಹಾಗೂ ವೇದಿಕೆಯ ಮೇಲೆ ಹಾಜರಿರುವಂತಹ ಎಲ್ಲ ವಕೀಲ ಬಾಂಧವರು, ಪತ್ರಿಕಾ ಮಾಧ್ಯಮದವರು, ಪೊಲೀಸ್ ಸಿಬ್ಬಂದಿಯವರು, ಬೋಧಕ ಬೋಧಕೇತರ ಸಿಬ್ಬಂದಿಯವರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾದಂಥ ಮಕ್ಕಳುಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ಈ ನ್ಯಾಯಾಧೀಶರ ಸ್ಥಾನಕ್ಕೆ ಬಂದು 9 ವರ್ಷ ಕಂಪ್ಲೀಟ್ ಆಗಿದೆ. ನಾವು ತಾಲೂಕು ಕಾನೂನು ಸೇವೆಗಳ ಸಮಿತಿಯಿಂದ ಪ್ರತಿ ತಿಂಗಳಿಗೆ ಒಂದು 2-3 ಈ ರೀತಿ ಶಾಲೆಯಲ್ಲಿ ಬೇರೆ ಬೇರೆ ಕಡೆಯೆಲ್ಲ ಈ ರೀತಿ ಎಲ್ಲ ಪ್ರೋಗ್ರಾಮ್ಗಳೇ ಮಾಡ್ತೇನೆ. ನಾನು 4 ಕಡೆ ಕೆಲಸ ಮಾಡಿ ಈಗಾಗಲೇ ಬಂದಿದ್ದು ಇದು ನನ್ನ 4ನೇ ಜಾಗ. ನಾವು ಇದೇ ರೀತಿ ಹಲವಾರು ಶಾಲೆಗಳಲ್ಲಿ ಸಾಕಷ್ಟು ಪ್ರೋಗ್ರಾಮ್ ಮಾಡಿದ್ದೇವೆ. ನನಗೆ ನೆನ್ಪು ಹೇಳೋಕ್ಕಾಗಲ್ಲ ಎಷ್ಟು ಅಂತ. ಆದ್ರೆ ನಾವು ಈ ದಿನ ಈ ಶಾಲೆಯಲ್ಲಿ ಏನು ಪ್ರೋಗ್ರಾಮ್ ಮಾಡ್ತಾ ಇರೋ ಒಂದು ವಿಶೇಷ ದಿನ ಇದು. ನಾನು ನನ್ನ ಜೀವ ಇರುವವರೆಗೂ ಇದು ನೆನಪಿರುತ್ತೆ ಅಂತ ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ಏನಕ್ಕೆ ಅಂದ್ರೆ ಕಾರಣ ನಿಮ್ಗೆಲ್ಲ ಗೊತ್ತೇ ಇದೆ, ಅದ್ರಲ್ಲಿ ಏನು ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ. ಈ ಶಾಲೆನೇ ವಿಶೇಷತೆ ಇದೆ, ನಿಮ್ಗೆ ಗೊತ್ತಿದೆ. ಇದು DVG ಅವರ ಮನೆ ಅಂತ ಸೊಣ್ಣಪ್ಪರವರು ಹೇಳಿದ್ರು. ಈ ಹಿಂದೆ 2 ವರ್ಷದ ಹಿಂದೆ ಮನೆ ಹಿಂದೆ ಹೇಗಿತ್ತು ಹಾಗೆ ಇತ್ತಂತೆ. ಈಗ 2 ವರ್ಷದ ಹಿಂದೆ ಇದು CR initiative ಕೆಳಗಡೆ ಹೊಸ ಬಿಲ್ಡಿಂಗ್ ಕಟ್ಟಿರೋದು. ಆದ್ರೂ ನನ್ಗೆ ಅನ್ನಿಸ್ತದೆ, ನಾನು 2 ವರ್ಷದ ಹಿಂದೆನೆ ಬರ್ಬೇಕಿತ್ತು, ಅಟ್ಲೀಸ್ಟ್ ಆ ಮನೆನ ನೋಡ್ಬೋದಾಗಿತ್ತು ಅನ್ನೋದು ಆಸೆ ಇತ್ತು. ಆದ್ರೆ ಪರವಾಗಿಲ್ಲ. ಆದ್ರೂ ನಾನು ಈ ಮುಳಬಾಗಿಲು ಬಂದು ಇಲ್ಲಿ ನನಗೆ ಪೋಸ್ಟಿಂಗ್ ಆಗಿ ಈ ದಿನ ಕಾರ್ಯಕ್ರಮ ಮಾಡ್ತಾ ಇರೋದು ನನಗೆ ತುಂಬಾ ಖುಷಿ ಕೊಡ್ತಾ ಇದೆ. ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ ತಮ್ಮೆಲ್ಲರಿಗೂ ನಾನು ಎಲ್ಲರಿಗೂ ಧನ್ಯವಾದಗಳನ್ನು ಹೇಳೋಕೆ ಇಚ್ಛೆ ಪಡ್ತೇನೆ. ಮತ್ತು ಈ ಕಾರ್ಯಕ್ರಮದ ವಿಶೇಷತೆ ಏನಂದ್ರೆ, ನಾವು ವಿಶ್ವ ಜಲ ದಿನಾಚರಣೆ ಆಚರಿಸಲು ಬಂದಿದ್ದೇವೆ. ನಿಮ್ಮೆಲ್ಲರಿಗೂ ಗೊತ್ತಿರಬೇಕಾದ್ರೆ ಸಕಲ ಜೀವರಾಶಿಗಳಿಗೆ ನೀರಿನ ಅವಶ್ಯಕತೆ ತುಂಬಾ ತುಂಬಾ ಇದೆ. ಇಡೀ ವಿಶ್ವದಲ್ಲಿ ನೀರಿಲ್ದೇ ಏನೂ ಮಾಡೋಕ್ಕಾಗಲ್ಲ. ಏಕೆಂದ್ರೆ ನಿಮ್ಗೆ ಗೊತ್ತಿರ್ಬೋದು, ಹಿಂದೆ ಎಲ್ಲ ಮಾನವರು ಎಲ್ಲಿ ಜೀವಿಸೋಕೆ ಪ್ರಾರಂಭ ಮಾಡೋದು, ನೀರೆಲ್ಲೆಲ್ಲಿದೆ, ನದಿ ಮೂಲ ಎಲ್ಲಿದೆ ಅಲ್ಲಲ್ಲಿ ಜನಗಳು ಜೀವನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದೆಲ್ಲ ಏನಕ್ಕೆ ಅಂದ್ರೆ ನೀರಿನ ಅವಶ್ಯಕತೆ. ಪ್ರತಿಯೊಂದು ಪ್ರಾಣಿಗಳಾಗ್ಲಿ, ಮನುಷ್ಯಗಳಾಗ್ಲಿ, ಗಿಡ ಮರ ಪ್ರತಿಯೊಂದಕ್ಕೂ ನೀರಿರ್ಬೋದು. ನಾನು ಹಿಂದೆ ಸ್ವಲ್ಪ ದಿನದ ಒಂದ್ 2-3 ವರ್ಷದಿಂದ ಒಂದು ಆರ್ಟಿಕಲ್ ಓದ್ತಿದ್ದೆ, ಒಬ್ಬ ಮನುಷ್ಯ 40 ದಿನ ಆದ್ರೂ ಊಟ ಮಾಡ್ದೇ ಜೀವಂತ ಇರ್ಬೋದಂತೆ, ಊಟ ಮಾಡ್ದೇ. ಯಾಕೆಂದ್ರೆ ನಮ್ಮ ಬಾಡಿಯಲ್ಲಿ ಪ್ರೋಸ್ಟೇಟ್ ಫ್ಲೂಯಿಡ್ ಅಂತ ಇರುತ್ತೆ. ಅಂದ್ರೆ ಏನಿಲ್ಲ, ಅದು ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಅದು ಏನು ನಮ್ಮ ತುಪ್ಪದ ಟೈಪ್ ಏನಿರುತ್ತೆ, ಅದನ್ನ ನಮ್ಮ ಬಾಡಿಯಲ್ಲಿ ಅದನ್ನ ಯೂಸ್ ಮಾಡ್ಕೊಳ್ಳುತ್ತೆ. 40 ದಿನ ಆದ್ರೂ ಯೂಸ್ ನಾವು ಜೀವಂತವಾಗಿರ್ಬೋದು. ಆದ್ರೆ ನಾವು ನೀರಿಲ್ದಾನೆ 3 ದಿನನೂ ಜೀವಂತ, 3-4 ದಿನನೂ ಜೀವಂತ ಇರೋದು ಕಷ್ಟ ಇದೆ. ಆದ್ರಿಂದ ನಿಮ್ಮೆಲ್ಲರಿಗೂ ನೀರಿನ ಮಹತ್ವ ಗೊತ್ತಿದೆ. ಅದರಲ್ಲೂ ಈ ಭಾಗದಲ್ಲಿ ನಾನು ಈಗಾಗಲೇ ಹೇಳ್ಬೇಕಾದ್ರೆ, ನಾನು ಮೂರು ಕಡೆಯಿಂದ ಕೆಲಸ ಮಾಡಿ ಬರ್ಬೇಕಾದ್ರೆ ನಮ್ಗೆ ನೀರಿನ ಸಮಸ್ಯೆ ಏನು ಇರ್ತಿರ್ಲಿಲ್ಲ ಅಷ್ಟು. ಅದರಲ್ಲೂ ನಮಗೆ ಹೊಳೆ ನೀರಿನ ಸೌಲಭ್ಯ ಇತ್ತು. ಹೊಳೆಯಿಂದ ಏನ್ ಬರುತ್ತೆ ಆ ನೀರು. ಇಲ್ಲಿ ನಾನು ನೋಡ್ತಾ ಇದ್ದೆ, ನಮಗೆ ಇಲ್ಲೆಲ್ಲ ಇಡೀ ಮುಳಬಾಗಿಲು ತಾಲೂಕಿಗೆ ಬೋರ್ವೆಲ್ ನೀರು, ಎಲ್ಲಾ ಕಡೆ ಒಂದು 10-12 ಬೋರ್ವೆಲ್ ಇದೆ ಅಂತ ಎಲ್ಲಾ ಬೋರ್ವೆಲ್ ನೀರನ್ನ ಮಿಕ್ಸ್ ಮಾಡ್ತಾರೆ. ಮತ್ತೆ ಅಲ್ಲಿಂದ ಕ್ಲೀನ್ ಮಾಡಿ ಎಲ್ಲಾ ಮುಳಬಾಗಿಲಿಗೆ ನೀರನ್ನ ಸಪ್ಲೈ ಮಾಡ್ತಾರೆ. ನಿಮ್ಗೆಲ್ಲರಿಗೂ ನನ್ನ ಈ ಕಾರ್ಯಕ್ರಮದ ಬಗ್ಗೆ ಏನ್ ಹೇಳ್ಬೇಕು ಅಂದ್ರೆ, ನೀರಿನ ಮಹತ್ವವನ್ನು ತಿಳ್ಕೊಳ್ಳಿ. ನಾವು ಹೌದು ತಿಳ್ಕೊಂಡಿದ್ದೇವೆ, ನಮ್ಮ ಭಾರತ ಸಂಸ್ಕೃತಿಯಲ್ಲಿ ನಾವು ನೀರಿಗೆ ತುಂಬಾ ಮಹತ್ವ ಕೊಡ್ತೇವೆ, ಪೂಜೆ ಮಾಡ್ತೇವೆ, ನೀರು ಎಲ್ಲುಗಮ ಆಗುತ್ತೆ ಅಲ್ಲೆಲ್ಲ ನಾವು ಪೂಜೆ ಮಾಡ್ತೇವೆ. ಆದ್ರೂ ನಮ್ಮ ಭಾರತೀಯರದು ಮನಸ್ಥಿತಿ ಹೇಗಿದೆ ಅಂದ್ರೆ ಅದನ್ನ ತಿಳ್ಕೊಂಡು ಅದನ್ನ ಸ್ವಚ್ಛವಾಗಿ ಹೇಗೆ ಇಡಬೇಕು ಅನ್ನೋದನ್ನ ನಾವು ಯೋಚನೆ ಮಾಡಲ್ಲ. ನೀರಿಗೆ ಕಸ ಎಸೆಯೋದು, ಕೆರೆ ಒಳಗಡೆ ಕಸ ಎಸೆಯೋದು, ಬೇರೆ ರೀತಿಯೆಲ್ಲ ಮಾಲಿನ್ಯ ಮಾಡೋದು ನಿಮ್ಗೆಲ್ಲರಿಗೂ ಗೊತ್ತಿದೆ. ಕಾರ್ಖಾನೆಗಳಿಂದ ಎಷ್ಟು ಪರಿಶುದ್ಧವಾದ ನೀರು ಏನಿದೆ ಅದೆಲ್ಲ ಕೊಳಚೆ ಆಗ್ತಾ ಇದೆ. ನಮ್ಮ ಭಾರತೀಯರಿಗೆ ಶುದ್ಧ ನೀರಿನ ಅಭಾವ ತುಂಬಾ ಇದೆ. ನೀರಿದೆ, ಆದ್ರೆ ಶುದ್ಧ ನೀರಿನ ಅಭಾವ ತುಂಬಾ ಇದೆ. ಇದರನ್ನ ಮಹತ್ವವನ್ನು ತಿಳ್ಕೊಳ್ಳಿ. ಮತ್ತೆ ಈ ಕಾರ್ಯಕ್ರಮದ ಬಗ್ಗೆ ನಾನು ಜಾಸ್ತಿ ಮಾತಾಡೋಕೆ ಇಚ್ಛೆ ಪಡಲ್ಲ. ಇದರ ಬಗ್ಗೆ ನಮ್ಮ ಹಿರಿಯ ವಕೀಲರಾದಂಥ ಶ್ರೀನಿವಾಸ ರೆಡ್ಡಿ ಅವರು ನಿಮಗೆ ತಿಳಿಸಿ ಹೇಳ್ತಾರೆ. ಮತ್ತೆ ಈ ಕಾರ್ಯಕ್ರಮಕ್ಕೆ ನಾನು ಏನ್ ಹೇಳ್ಬೇಕು ಅಂದ್ರೆ, ಈ ಕಾರ್ಯಕ್ರಮದಲ್ಲಿ ನನ್ನ ಕರೆಸಿ ಈ ಉದ್ಘಾಟನೆ ಮಾಡಲು ನನಗೆ ಅವಕಾಶ ಕೊಟ್ಟು, ಇಲ್ಲಿ ಮಾತನಾಡುವ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಧನ್ಯವಾದಗಳು.